ಹಲೋ ಸ್ನೇಹಿತರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೂದಲಿಗೆ ಬಹಳ ಮಹತ್ವವಿದೆ. ಕೂದಲು ಕೇವಲ ಸೌಂದರ್ಯದ ಸಂಕೇತವಲ್ಲ, ಅದು ನಮ್ಮ ದೇಹದ ಶಕ್ತಿಯ ಒಂದು ಭಾಗವೂ ಹೌದು. ನೀವು ಕೂದಲು ಬಾಚಿದ ನಂತರ ಸಿಕ್ಕಿದ ಕೂದಲನ್ನು ಸುಮ್ಮನೆ ಎಲ್ಲೆಲ್ಲೋ ಬಿಸಾಕುತ್ತಿದ್ದೀರಾ? ಮಹಿಳೆಯರೇ, ನಿಮ್ಮ ಈ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು. ಈ ವಿಡಿಯೋದಲ್ಲಿ ಕೂದಲು ಬಿಸಾಡುವ ಸರಿಯಾದ ಕ್ರಮ ಮತ್ತು ಅದರಿಂದಾಗುವ ಲಾಭ ನಷ್ಟಗಳ ಬಗ್ಗೆ ಪೂರ್ಣವಾಗಿ ತಿಳಿಯೋಣ. ಶಾಸ್ತ್ರೋಕ್ತ ಹಿನ್ನೆಲೆ ಮತ್ತು ಪರಿಣಾಮಗಳು. ಹಿಂದೂ ಶಾಸ್ತ್ರದ ಪ್ರಕಾರ ಕೂದಲು ನಮ್ಮ ದೇಹದ ತೇಜಸ್ಸಿನ ಒಂದು ಅಂಶ. ಬಾಚಿದ ಕೂದಲನ್ನು ಎಲ್ಲೆಂದರಲ್ಲಿ ಬಿಸಾಕುವುದರಿಂದ ಮನೆಯಲ್ಲಿ ದಾರಿದ್ರ್ಯ ಅಂದರೆ ಆರ್ಥಿಕ ಸಂಕಷ್ಟ ಎದುರಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯ ಸದಸ್ಯರಲ್ಲಿ ಮಾನಸಿಕ ಕಿರುಕಿರಿ ಮತ್ತು ಕಲಹಗಳು ಉಂಟಾಗಬಹುದು. ಕೂದಲನ್ನು ಮನೆಯ ಹೊರಗೆ ಅಥವಾ ಕಸದ ರಾಶಿಯಲ್ಲಿ ಬಿಸಾಕಿದಾಗ ಗಾಳಿಗೆ ಅದು ಹಾರಿ ಹೋಗಿ ಜನರ ಕಾಲಡಿಗೆ ಸಿಕ್ಕರೆ ಅದು ನಿಮ್ಮ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತದೆ. ಬಾಚುವ ಮತ್ತು ಬಿಸಾಡುವ ಸರಿಯಾದ ವಿಧಾನ. ಕುಳಿತು ಬಾಚಿಕೊಳ್ಳಿ. ಯಾವಾಗಲೂ ಕುಳಿತುಕೊಂಡು ಕೂದಲು ಬಾಚುವುದು ಶ್ರೇಷ್ಠ. ನಿಂತು ಬಾಚುವಾಗ ಕೂದಲು ಹೆಚ್ಚು ಉದುರುತ್ತದೆ ಮತ್ತು ನೆಲದ ಮೇಲೆ ಹರಡಿ ಹೋಗುತ್ತದೆ. ನೆಲದ ಮೇಲಿನ ಕೂದಲನ್ನು ತುಳಿಯುವುದು ಅಶುಭ. ಉಂಡೆ ಮಾಡಿ ಬಿಸಾಕಿ. ಕೂದಲನ್ನು ಬಿಸಾಡುವ ಮೊದಲು ಅದನ್ನು ಸರಿಯಾಗಿ ಒಂದು ಚಿಕ್ಕ ಉಂಡೆಯಂತೆ ಮಾಡಿ. ಶಾಸ್ತ್ರದ ಪ್ರಕಾರ ಕೂದಲಿನ ಉಂಡೆಗೆ ಲಾಲಾರಸವನ್ನು ಅಂದರೆ ಎಂಜಲನ್ನು ಉಗಿದು ಹಚ್ಚಿ ನಂತರ ಬಿಸಾಡಬೇಕು. ಹೀಗೆ ಮಾಡುವುದರಿಂದ ಆ ಕೂದಲಿನ ಮೇಲೆ ಯಾವುದೇ ದುಷ್ಟಶಕ್ತಿಗಳ ಪ್ರಭಾವ ಬೀರುವುದಿಲ್ಲ ಎಂದು ನಂಬಲಾಗುತ್ತದೆ. ಮಾಟ ಮಂತ್ರದ ಭಯ. ಕೂದಲಿನ ಮೂಲಕ ಸುಲಭವಾಗಿ ಮಾಟ ಮಂತ್ರ ಅಥವಾ ವಶೀಕರಣ ಮಾಡಬಹುದು ಎಂಬ ನಂಬಿಕೆ ಹಳ್ಳಿಗಳಲ್ಲಿ ಇಂದಿಗೂ ಇದೆ. ಆದ್ದರಿಂದ ನಿಮ್ಮ ಕೂದಲು ಬೇರೆಯವರ ಕೈಗೆ ಸಿಗದಂತೆ ಜಾಗ್ರತೆ ವಹಿಸುವುದು ಉತ್ತಮ. ವೈಜ್ಞಾನಿಕ ಮತ್ತು ಪರಿಸರದ ದೃಷ್ಟಿಕೋನ. ಕೂದಲು ಪ್ರಕೃತಿಯಲ್ಲಿ ಬೇಗನೆ ಜೀರ್ಣವಾಗದ ಅಂದರೆ ನಾನ್ ಬಯೋಡಿಗ್ರೇಡೇಬಲ್ ವಸ್ತುವಾಗಿದೆ. ಇದನ್ನು ಎಲ್ಲೆಂದರಲ್ಲೇ ಬಿಸಾಡುವುದರಿಂದ ಚರಂಡಿಗಳು ಬ್ಲಾಕ್ ಆಗಬಹುದು. ಕಸದ ರಾಶಿಯಲ್ಲಿರುವ ಕೂದಲು ಧೂಳಿನೊಂದಿಗೆ ಬೆರೆತು ಗಾಳಿಯಲ್ಲಿ ಹಾರಿದಾಗ ಅದು ನಮ್ಮ ಉಸಿರಾಟದ ಮೂಲಕ ಶ್ವಾಸಕೋಶ ಸೇರಿ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಅಷ್ಟೇ ಅಲ್ಲದೆ ಪಕ್ಷಿಗಳು ಅಥವಾ ಸಣ್ಣ ಪ್ರಾಣಿಗಳು ಆಹಾರದ ಭ್ರಮೆಯಲ್ಲಿ ಕೂದಲನ್ನು ನುಂಗಿ ಪ್ರಾಣಾಪಾಯಕ್ಕೆ ಸಿಲುಕುವ ಸಾಧ್ಯತೆ ಇರುತ್ತದೆ. ಕೂದಲು ತೊಳೆಯಲು ಮತ್ತು ಕತ್ತರಿಸಲು ಶ್ರೇಷ್ಠವಾದ ದಿನಗಳು. ಕೂದಲನ್ನು ತೊಳೆಯಲು ಬುಧವಾರ ಮತ್ತು ಶುಕ್ರವಾರ ಮಹಿಳೆಯರಿಗೆ ಕೂದಲು ತೊಳೆಯಲು ಅತ್ಯಂತ ಶ್ರೇಷ್ಠ ದಿನಗಳು. ಮಂಗಳವಾರ ಮತ್ತು ಗುರುವಾರ ಹಾಗೂ ಶನಿವಾರ ಅಪ್ಪಿತಪ್ಪಿಯೂ ತಲೆಗೆ ಸ್ನಾನ ಮಾಡಬೇಡಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಕೂದಲು ತೊಳೆಯುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಕತ್ತರಿಸಲು ನಿಮ್ಮ ಜನ್ಮ ನಕ್ಷತ್ರ ಅಥವಾ ಹುಟ್ಟಿದ ಹಬ್ಬದ ದಿನದಂದು ಕೂದಲು ಕತ್ತರಿಸುವುದು ಆಯಸ್ಸನ್ನು ಕಡಿಮೆ ಮಾಡುತ್ತದೆ ಎನ್ನಲಾಗುತ್ತದೆ. ಮಂಗಳವಾರ ಮತ್ತು ಶುಕ್ರವಾರ ಕೂದಲನ್ನು ಕತ್ತರಿಸಬಾರದು. ಸೋಮವಾರ ಅಥವಾ ಬುಧವಾರ ಕತ್ತರಿಸುವುದು ಉತ್ತಮ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ಸಣ್ಣ ಬದಲಾವಣೆ ನಮ್ಮ ಆರೋಗ್ಯ ಮತ್ತು ಐಶ್ವರ್ಯವನ್ನು ಹೇಗೆ ರಕ್ಷಿಸುತ್ತದೆ ಎಂದು. ಇನ್ನು ಮುಂದೆಯಾದರೂ ಕೂದಲು ಬಿಸಾಡುವಾಗ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ನಿಮ್ಮ ಆರೋಗ್ಯ ಮತ್ತು ಮನೆಯ ಸುಖಶಾಂತಿ ನಿಮ್ಮ ಕೈಯಲ್ಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ, ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.